Hi, hello, ನಮಸ್ಕಾರ. ನಾನು ಮಿಸ್ಟರ್ ಮಧು ಮಾತಾಡ್ತಾ ಇರೋದು. ಆಕ್ಚುಲಿ ನಾನಿವಾಗ ಹೊಳೆನರಸೀಪುರದಲ್ಲಿದ್ದೀನಿ. ನೀವು ನೋಡ್ತಾ ಇರಲ್ಲ, ಸೊ ಜಿಲಿಯೋ ಕಂಪನಿಯ ಗಾಡಿಗಳು ತುಂಬಾ ತುಂಬಾ ಕ್ವಾಲಿಟಿ ಗಾಡಿಗಳು ಮತ್ತೆ ವೆರೈಟಿ ಗಾಡಿಗಳು. ಸೊ ನೋಡಿ, ಲುಕ್ ವೈಸ್ ಎಷ್ಟು ಚೆನ್ನಾಗಿದೆ. ಸೊ ಈ ಗಾಡಿಗಳ ಬಗ್ಗೆ ತಿಳ್ಕೊಳ್ಳೋಣ. ಆಕ್ಚುಲಿ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಇದು ಈ ಗಾಡಿ ಬಗ್ಗೆ. ಸೊ ಇದರಲ್ಲಿ ಬ್ಯಾಟ್ರಿ ಬಗ್ಗೆ ಸಂಪೂರ್ಣ ತಿಳ್ಕೊಳ್ತಾ ಹೋಗೋಣ. ಯಾಕೆ ಇದೇ ಗಾಡಿನ ತಗೋಬೇಕು, ಏನಂತ ಡಿಫ್ರೆನ್ಸ್ ಇದೆ ಬ್ಯಾಟ್ರಿ ಬೇರೆ ಕಡೆ ಮಾರ್ಕೆಟ್ ಅಲ್ಲಿ ತುಂಬಾ ಕಡಿಮೆಗೂ ಸಿಗುತ್ತೆ, 30,000 ಸಿಗುತ್ತೆ, 40,000 ಸಿಗುತ್ತೆ, 50,000 ರೂಪಾಯಿಗೂ ಎಲೆಕ್ಟ್ರಿಕ್ ಗಾಡಿ ಸಿಗುತ್ತೆ. ಕೆಲವು ಸಲ ಯೋಚನೆ ಮಾಡೋದು, ಅಷ್ಟು ಕಡಿಮೆ ಸಿಗುತ್ತಲ್ಲ, ಇದಕ್ಕೆ ಯಾಕೆ 60-70 ಸಾವಿರ ಅಂತ ಯೋಚನೆ ಮಾಡೋದು. ಸೊ ಬನ್ನಿ, ಕಂಪ್ಲೀಟ್ ಡೀಟೇಲ್ಸ್ ನ ಈ ವಿಡಿಯೋ ತಿಳಿಸ್ಕೊಡ್ತೀನಿ.
ದಾಟುತ್ತಾ ನನ್ನನೇ ನೋಡಲು ನನ್ನನೇ ಸೇರ.
ಸ್ನೇಹಿತರೆ, ನೋಡ್ತಾ ಇದ್ದಲ್ಲ, ಇದೇ ಎಕ್ಸ್ಮೆನ್ ಅಂತ, ಜಿಲಿಯೋ ಎಕ್ಸ್ಮೆನ್ ಅಂತ ಗಾಡಿ. ನೋಡ್ಲಿಕ್ಕೆ ತುಂಬಾ ಲುಕ್ ವೈಸ್ ಅಂತೂ ತುಂಬಾ ಅಟ್ರಾಕ್ಟಿವ್ ಆಗಿದೆ. ಯಾಕಂದ್ರೆ ನಿಮ್ಗೆ ಯೂತ್ಸ್ ಏನಾದ್ರು ಓಡಿಸ್ತೀನಿ ಅಂತ ಅಂದ್ರೆ ಸೊ ಅವ್ರಿಗೂ ಸಹ ಇಷ್ಟ ಆಗುವಂತ ಗಾಡಿ. ನೋಡಿ ಮುಂದ್ಗಡೆ ಎಲ್ಲ. ಸೊ ನಿಮಗೆ ಪ್ಲಾಸ್ಟಿಕ್ ಮೆಟೀರಿಯಲ್ ಆಗ್ಬೋದು. ಸೊ ಪ್ಲಾಸ್ಟಿಕ್ ಮೆಟೀರಿಯಲ್ ಅಷ್ಟೇನೆ ತುಂಬಾ ಕ್ವಾಲಿಟಿ ಇದೆ. ಆಕ್ಚುಲಿ ನೀವು ಪ್ಲಾಸ್ಟಿಕ್ ಮೆಟೀರಿಯಲ್ ಬಗ್ಗೆ ಮಾತಾಡೋದಾದ್ರೆ ಅದಕ್ಕೆ ಎಷ್ಟು ಹೊತ್ತು ಮಾತಾಡ್ಬೋದು. ಯಾಕೆಂದ್ರೆ ಪ್ಲಾಸ್ಟಿಕ್ ಮೆಟೀರಿಯಲ್ ನೀವು ಮನೆಗಳಿಗೆ ಚೇರ್ ತಗೊಬರ್ತೀರಲ್ಲ, ಸೊ ಚೇರ್ ತಗೊಬಂದಾಗ ಕೆಲವೊಂದು ಪ್ಲಾಸ್ಟಿಕ್ ತುಂಬಾ ಫ್ಲೆಕ್ಸಿಬಲ್ ಇರುತ್ತೆ, ಬಟ್ ಬೇಗ ಬ್ರೇಕ್ ಆಗಲ್ಲ. ಬಟ್ ಕೆಲವೊಂದು ಪ್ಲಾಸ್ಟಿಕ್ ತುಂಬಾ ಹಾರ್ಡ್ ಇರುತ್ತೆ, ಬೇಗ ಬ್ರೇಕ್ ಆಗುತ್ತೆ. ಸೊ ಆ ಥರ ತುಂಬಾ ಡಿಫ್ರೆನ್ಸ್ ಇದೆ ಪ್ಲಾಸ್ಟಿಕ್ ಮೆಟೀರಿಯಲ್ ಅನ್ನು. ಯಾಕಂದ್ರೆ ಎಲ್ಲ ಪ್ಲಾಸ್ಟಿಕ್ ಒಂದೇ ಆಗಕ್ಕೆ ಸಾಧ್ಯನೇ ಇಲ್ಲ. ಸೊ ಈ ಪ್ಲಾಸ್ಟಿಕ್ ಮೆಟೀರಿಯಲ್ ಅಷ್ಟೇ ತುಂಬಾ ಅನ್ಬ್ರೇಕಬಲ್, ಅಷ್ಟು ಈಸಿಯಾಗಿ ಬ್ರೇಕ್ ಆಗಲ್ಲ. ಸೊ ಎಷ್ಟು ಕ್ವಾಲಿಟಿ ಪ್ಲಾಸ್ಟಿಕ್ ಮೆಟೀರಿಯಲ್ ಮಾಡಿದ್ದಾರೆ. ಸೊ ಆಮೇಲೆ ಇನ್ನೊಂದು ಸಣ್ಣ ಪುಟ್ಟ ಲೈಟಾಗಿ ಗಾಡಿ ಕೆಳಗಡೆ ಬಿದ್ರೂ ಸಹ ಅಷ್ಟು ಈಸಿಯಾಗಿ ಬ್ರೇಕ್ ಆಗೋದಿಲ್ಲ ಇದು. ಸೊ ಅಷ್ಟು ಕ್ವಾಲಿಟಿ ಇದೆ. ಸೊ ಇನ್ನು ಅದ್ರ ಜೊತೆಗೆ ಫ್ರಂಟ್ ಬಂದ್ರೆ ನಿಮಗೆ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಸಿಗುತ್ತೆ. ಅದ್ರ ಜೊತೆಗೆ ನಿಮಗೆ ಡಿಸ್ಕ್ ಬ್ರೇಕ್ ಅವೈಲೇಬಲ್ ಇದೆ ಫ್ರಂಟಲ್ಲಿ. ಸೊ ಟ್ಯೂಬ್ಲೆಸ್ ಟೈರು. ಹಾಗೆ ನಿಮಗೆ ಬ್ಯಾಕ್ ಸೈಡ್ ಬಂದ್ರೆ, ಸೊ ಬ್ಯಾಕ್ ಸೈಡ್ಗೆ BLDC hub motor ಮತ್ತೆ ಇಲ್ಲಿ ಡ್ರಮ್ ಬ್ರೇಕ್ ಬರುತ್ತೆ. ಇನ್ನು ಬ್ಯಾಕ್ ಸೈಡ್ ಸಸ್ಪೆನ್ಷನ್ ವೈಸ್ ನೀವು ನೋಡೋದಾದ್ರೆ coil suspension, dual coil suspension. So ಇದು ಬ್ಯಾಟ್ರಿ. ಸೊ ನಿಮಗೆ ಬ್ಯಾಟ್ರಿ ಎಷ್ಟಿರುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಅದ್ರ ಜೊತೆಗೆ ಓವರ್ ಆಲ್ ನೀವು ಈಗ ಏನು ಗಾಡಿ ನೋಡ್ತಾ ಇರೋ ಈ ಗಾಡಿಯ ಹೆಸರು ಬಂದು ಎಕ್ಸ್ಮೆನ್ ಅಂತ. ಸೊ ಜಿಲಿಯೋ ಕಂಪನಿ ಎಕ್ಸ್ಮೆನ್. ನಿಮಗೆ ಸೀಟಿಂಗ್ ಕಂಫರ್ಟ್ ನೋಡೋದಾದ್ರೆ ನಿಮಗೆ ಆರಾಮ್ಸೆ ಇಬ್ರು ಕೂತ್ಕೋಬಹುದು. ಅಂದ್ರೆ ಮೂರ್ ಜನ ಕೂತ್ಕೊಳ್ಳೋಂಗಿಲ್ಲ ಗಾಡಿನಲ್ಲಿ ಎಸ್ಪೆಷಲಿ. ಸೊ ಇಬ್ರು ಆರಾಮ ಕೂತ್ಕೋಬಹುದು. ಇನ್ನ ಬ್ಯಾಕ್ ರೆಸ್ಟ್ ಇದೆ. ಸೊ ಬ್ಯಾಕ್ ಸೈಡ್ ಕೂತ್ಕೊಳ್ಳೋರಿಗೆ, ಪಿಲಿಯನ್ ರೈಡರ್ಗೆ ಆರಾಮ್ಸೆ ಬೆನ್ನು ಬರುವಂತದ್ದಾಗ್ಲಿ, ಲಾಂಗ್ ರೂಟ್ ಹೋಗ್ಬೇಕಾದ್ರೆ ಸೊ ಆ ಥರ ಏನೂ ಆಗೋದಿಲ್ಲ. ಸೊ ಬ್ಯಾಕ್ ರೆಸ್ಟ್ ಇರೋದ್ರಿಂದ ಆರಾಮ್ಸೆ ಕೂತ್ಕೊಂಡು ವರ್ಕೊಂಡು ಕೂತ್ಕೋಬಹುದು. ಸೊ ಇವನ್ ಕಾರ್ ತರ ಸ್ವಲ್ಪ ಫೀಲ್ ಆಗುತ್ತೆ ಇದು. ಇನ್ನು ಎಸ್ಪೆಷಲಿ ನಿಮಗೆ ಫ್ರಂಟ್ ವಿಂಡ್ ಶೀಲ್ಡ್ ಇದೆ. ಮೋಡ್ಸು 1, 2, 3, ಮೂರು ಮೋಡ್ಸ್ ಇದೆ. So left indicator, right indicators ಮತ್ತು ಪಾರ್ಕಿಂಗ್ ಮೋಡು, ರಿವರ್ಸು ಎರಡೂ ಸಿಗುತ್ತೆ. ಇನ್ನು ಕೀ ಮತ್ತು ಕೀ ಲೆಸ್, ಅಂದರೆ ಕೀ ಹಾಕೊಂಡು ಬೇಕಾದ್ರೂ ಓಡಿಸ್ಬೋದು, ವಿತೌಟ್ ಕೀ, ಸೆನ್ಸಾರ್ ಕೀ, ಕೀನ ಜಸ್ಟ್ ಆನ್ ಮಾಡ್ಕೊಂಡು ಬೇಕಾದ್ರೂ ಓಡಿಸ್ಬೋದು. ಇವನ್ ನಿಮಗೆ ಕಾರ್ ಥರ ಫೀಲ್ ಆಗುತ್ತೆ.
ಈಗ ಬ್ಯಾಟ್ರಿ ವಿಚಾರಕ್ಕೆ ಬಂದರೆ, ಸೊ ಇದರಲ್ಲಿ ಬ್ಯಾಟ್ರಿನ ಯಾವ್ದು ಯೂಸ್ ಮಾಡಿರ್ತಾರಪ್ಪ ಅಂತಂದರೆ ಲಿಥಿಯಂ ಫಾಸ್ಫೇಟ್, ಅಂದರೆ ಲಿಥಿಯಂ ಐರನ್ ಫಾಸ್ಫೇಟ್ ಬ್ಯಾಟ್ರಿನ ಯೂಸ್ ಮಾಡಿರ್ತಾರೆ. ನಿಮಗೆ ಬ್ಯಾಟ್ರಿ ವಿಚಾರಕ್ಕೆ ಬಂದಾಗ ನಿಮಗೆ ಅಲ್ಲಿ ಮೂರು ಥರ ಬ್ಯಾಟ್ರಿನ ನೋಡಿರ್ತೀರ ನೀವು. ಗ್ರಫೈನ್ ಜೆಲ್ ಬ್ಯಾಟರಿ, ಮತ್ತು ಅದು ಬಿಟ್ಟರೆ ಲಿಥಿಯಂ ಅಯಾನ್ ಬ್ಯಾಟ್ರಿ, ಅದು ಬಿಟ್ಟರೆ lithium phosphate battery, LFP battery ಅಂತ ಕರೀತಾರೆ ಅದು ಶಾರ್ಟ್ ಫಾರ್ಮಲ್ಲಿ. ಸೊ ಏನು ಡಿಫ್ರೆನ್ಸ್ ಅಂತ ಅಂತಂದರೆ, ನಿಮಗೆ graphene gel battery safety wise okay, but life ಅಂದರೆ ಸ್ವಲ್ಪ ಬೇರೆ ಲಿಥಿಯಂ ಅಯಾನ್ ಲಿಥಿಯಂ ಫಾಸ್ಫೇಟ್ ಕಂಪೇರ್ ಮಾಡಿದಾಗ ಸ್ವಲ್ಪ ಕಡಿಮೆ ಇರುತ್ತೆ. ಬಟ್ ಲಿಥಿಯಂ ಅಯಾನ್ ಮತ್ತು ಲಿಥಿಯಂ ಫಾಸ್ಫೇಟ್ಗೂ ಏನು ಡಿಫ್ರೆನ್ಸ್ ಅಪ್ಪ ಅಂತಂದರೆ, ಲಿಥಿಯಂ ಫಾಸ್ಫೇಟ್ ವಿಚಾರಕ್ಕೆ ಬಂದಾಗ ಲಿಥಿಯಂ ಅಯಾನಲ್ಲಿ ಏನಂದರೆ ಸ್ವಲ್ಪ ಏನಾದರೂ ವಾಟರ್ ಕಂಟೆಂಟ್ ಹೋದರೆ ಸ್ವಲ್ಪ ಫೈರ್ ಆಗೋ ಚಾನ್ಸಸ್ ಇರುತ್ತೆ. ಲಿಥಿಯಂ ಫಾಸ್ಫೇಟು ಲಿಥಿಯಂ ಅಯಾನ್ಗಿಂತ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಆದ್ರೂ ಲಿಥಿಯಂ ಫಾಸ್ಫೇಟು ಕಾಸ್ಟ್ಲಿ ಆದರೂ ಸಹ ಡ್ಯೂರಬಿಲಿಟಿ ಆಗ್ಬೋದು, ಅದೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಈ ಗಾಡಿಯಲ್ಲಿ ಅಂದರೆ ಈ ಸ್ಕೂಟ್ರಲ್ಲಿ ಲಿಥಿಯಂ ಫಾಸ್ಫೇಟ್ ಬ್ಯಾಟ್ರಿನ ಯೂಸ್ ಮಾಡಿರ್ತಾರೆ. ಸೊ ಬನ್ನಿ, ಈ ಬ್ಯಾಟ್ರಿ ಎಷ್ಟು ಕಿಲೋ ಬ್ಯಾಟ್ರಿ ಇರುತ್ತಪ್ಪ ಅಂತಂದರೆ, ಈ ಬ್ಯಾಟರಿ ಬಂದು ನಿಮಗೆ 45 Ah 72 volts ಇರುತ್ತೆ. ಸೊ ಇದರಲ್ಲಿ ಎರಡು ಥರ ಬರುತ್ತೆ. ಅದು ಬಿಟ್ಟರೆ 35 Ah 72 volts ಎರಡು ಥರ ಬ್ಯಾಟ್ರಿ ಬರುತ್ತೆ. ನಿಮಗೆ ಈ ಬ್ಯಾಟ್ರಿನಲ್ಲಿ ಡಿಫ್ರೆನ್ಸ್ ಆಗುತ್ತೆ. ಏನಂದರೆ ಮೊದಲನೇದು ನಿಮಗೆ 45 Ah 72 volts ಗಾಡಿ ಅಂದರೆ ಏನು ಬ್ಯಾಟ್ರಿನ ಯೂಸ್ ಮಾಡಿದ್ರೆ ನಿಮಗೆ 100ರಿಂದ 120 ಕಿಲೋಮೀಟ್ರ್ ಮೈಲೇಜ್ ಬರುತ್ತಂತೆ. ಅದೇ ಒಂದು 35 Ah 72 volts ಬ್ಯಾಟ್ರಿನ ಯೂಸ್ ಮಾಡಿದ್ರೆ ನಿಮಗೆ 80ರಿಂದ 100 ಕಿಲೋಮೀಟ್ರ್ ಮೈಲೇಜ್ವರೆಗೂ ಬರುತ್ತೆ. ಸೊ ನಿಮಗೆ ಕಡಿಮೆ ಬಜೆಟ್ ಬೇಕಂತಂದರೆ ಕಡಿಮೆ ಬಜೆಟ್ನ ತೊಗೋಬೋದು. ಇದನ್ನು ಕೀಯಿಂದನೂ ಓಡಿಸ್ಬೋದು, ಅಂದರೆ ಕೀಲೆಸ್, ಅಂದರೆ ಕಾರ್ ಥರ ಒಂದು ಸೆನ್ಸಾರ್ ಇರುತ್ತೆ. ಸೊ ಒಂದು ಕಾರ್ ಥರ ಫೀಲ್ ಆಗುತ್ತೆ ನೋಡಿ. ಲಾಕ್ ಮಾಡ್ಬೋದು, ಅನ್ಲಾಕ್ ಮಾಡ್ಬೋದು.
Lock, unlock.
ಈಗ ನೋಡಿ, ಕೀ ಆನ್ ಮಾಡ್ತಾ ಇದ್ದೀನಿ. ಡಿಸ್ಪ್ಲೇ ನೋಡೋಣ. ಸೊ ಈಗ ಫಸ್ಟ್ ಈಗ ನೋಡಿ, ರೈಟು ಮತ್ತು ಲೆಫ್ಟ್ ಏನಿದೆ ಅದು ಬ್ಯಾಟ್ರಿ ಲೆವೆಲ್ಲು, ಬ್ಯಾಟ್ರಿ ಫುಲ್ ಆಗಿದೆ ಅಂತ ತೋರಿಸುತ್ತೆ. ನೀವು ಈಗ first mode, second mode, third mode, ಈ ಥರ ಮೂರು ಮೋಡ್ ಇದೆ. ಈಗ ಫಸ್ಟ್ ಮೋಡಲ್ಲಿ ರೈಸ್ ಮಾಡ್ತಾ ಇದ್ದೀನಿ. ಸೊ ಸೆಕೆಂಡ್ ಮೋಡು ಈ ರೀತಿ ರೈಸ್ ಮಾಡ್ಬೋದು, ಆಯಿತಾ? ಸೊ ಫ್ರಂಟ್ ಲುಕ್ ನೋಡೋದಾದರೆ ನಿಮಗೆ ರೈಡರ್ ಆರಾಮಾಗಿ ಕೂತ್ಕೊಂಡು ಓಡಿಸ್ಬೋದು. ಫುಟ್ ಬೋರ್ಡು ಅಂದರೆ ಲೆಗ್ ರೂಮ್ ಸ್ಪೇಸು ತುಂಬ ದೊಡ್ಡದಿದೆ ಅಂತ ಹೇಳೋಕ್ಕಾಗಲ್ಲ, ಮತ್ತು ಚಿಕ್ಕದು ಅಂತ ಹೇಳೋಕ್ಕಾಗಲ್ಲ. ಒಂದು ಆರಾಮ್ಸೆ ಒಂದು ಮಿಡಲ್ ಅಂತ ಹೇಳ್ಬೋದು. ತುಂಬ ದೊಡ್ಡದು ಇಲ್ಲ, ಚಿಕ್ಕದು ಇಲ್ಲ, ಮಿಡಲ್ ಇದೆ.
ನಿಮಗೆ ಇದರ ಡಿಕ್ಕಿ ಸ್ಪೇಸ್ ಬಂತಂದ್ರೆ ಇಷ್ಟು ಡಿಕ್ಕಿ ಸ್ಪೇಸ್ ಬರುತ್ತೆ. ನಿಮಗೆ ಒಂದು ಹೆಲ್ಮೆಟ್ ನ ಇಡುವಷ್ಟು ಜಾಗ ಮಾತ್ರ ಇರುತ್ತೆ. ಸೊ ಅಥವಾ ಹೆಲ್ಮೆಟ್ ಇಡಲ್ಲ ಅಂದ್ರೆ ಏನಾದ್ರು ವೆಜಿಟೇಬಲ್ಸ್ ಮತ್ತೆ ಟೂಲ್ಸ್ ಕಿಟ್ಟು, ಚಾರ್ಜರ್ ನ ಕ್ಯಾರಿ ಮಾಡ್ಬೋದು. ಇನ್ನ ಇದನ್ನ ಚಾರ್ಜಿಂಗ್ ಅವರು ಅಂದ್ರೆ ಒಂದು ಸಲ ಚಾರ್ಜ್ ಮಾಡ್ಬೇಕು ಅಂತಂದ್ರೆ 0 ಇಂದ 100% ಚಾರ್ಜ್ ಮಾಡ್ಬೇಕಂದ್ರೆ 4 to 5 hours ತಗೊಳುತ್ತೆ ಚಾರ್ಜಿಂಗ್ ಅವರ್ಸ್. ಇಲ್ಲ ನಿಮ್ಗೆ ಆಲ್ಮೋಸ್ಟ್ ಯೂಶಲಿ ಸ್ವಲ್ಪ ಓಡಿಸಿರ್ತೀರಿ, ಸ್ವಲ್ಪ ಚಾರ್ಜ್ ಇರುತ್ತೆ ಅಂತ ಏನಾದ್ರು ಮಾಡಿದ್ರೆ ಒಂದು 3 ಅವರ್ಸ್ಗೆಲ್ಲ ಫುಲ್ ಚಾರ್ಜ್ ಆಗ್ಬಿಡುತ್ತೆ. ಅಕಸ್ಮಾತ್ ಒಂದು 20% 30% ಚಾರ್ಜ್ ಇರುತ್ತೆ, ಅದಾದ್ಮೇಲೆ ಅದ್ರ ಮೇಲೆ ಚಾರ್ಜ್ ಮಾಡ್ಬೇಕು ಅಂತಂದ್ರೆ ಒಂದು 3 ಅವರ್ಸ್ಗೆ ಚಾರ್ಜ್ ಆಗುತ್ತೆ. ಇಲ್ಲ ಫುಲ್ 0 ಇಂದ ಮಾಡ್ಬೇಕಂದ್ರೆ 4 to 5 hours charging hour ತೊಗೊಳುತ್ತೆ. So ಇವ್ರ ಹತ್ರ ಇನ್ನೂ ಬೇರೆ ಬೇರೆ ತರ ವೆರೈಟಿ ಗಾಡಿಗಳಿದೆ. ನೀವು ಏನ್ ನೋಡ್ತಾ ಇರೋ ಸೆಲ್ಫಿ ಲೈಟ್ ಅಂತ ಈ ಗಾಡಿ ಪ್ರೈಸ್ ಬಂದು ನಿಮ್ಗೆ ಗ್ರಫೈನ್ ಜೆಲ್ ಬ್ಯಾಟ್ರಿನ ಯೂಸ್ ಮಾಡಿರ್ತಾರೆ. ಇದ್ರ ಪ್ರೈಸ್ ಕೇವಲ 55,000 ರೂಪಾಯಿ ಬ್ಯಾಟ್ರಿ ಇರುತ್ತಂತೆ. ಇದ್ರ ಜೊತೆಗೆ ಡಿಸ್ಕೌಂಟ್ ಸಿಗುತ್ತೆ ಅನ್ಸುತ್ತೆ ಮೋಸ್ಟ್ಲಿ. ಅದು ಅವರು ಒಂದೊಂದು ಸಲ ಒಂದೊಂದು ಸಲ ಡಿಸ್ಕೌಂಟ್ ಸಿಗುತ್ತೆ ಆಫರ್ ಇದ್ದಾಗ. ಸೊ ಇವಾಗ ಇದು ಈ ಗಾಡಿ ನೋಡ್ತಾ ಇರಲ್ಲ, ಈ ಗಾಡಿ ಬಂದು ನಿಮ್ಗೆ 55,000 ರೂಪಾಯಿಗೆ ಸಿಗುತ್ತೆ. ಓಕೆ ಸ್ನೇಹಿತರೆ, ಗಾಡಿ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನೋಡಿದ್ರಲ್ಲ, ಎಕ್ಸ್ ಮೆನ್ ಅಂತ ಈ ಗಾಡಿ ಹೆಸರು. ಮತ್ತೆ ಇಲ್ಲಿ Beereshwara EV Motors ಈ ಎಲೆಕ್ಟ್ರಿಕ್ ಶೋರೂಮ್ ಹೊಳೆನರಸೀಪುರದಲ್ಲಿ ಏನಿದೆ, ಇಲ್ಲಿ ಬರೀ ಇದೊಂದೇ ಗಾಡಿ ಅಲ್ಲ. ಸೊ ಪ್ರತಿ ಒಂದ್ಸಲ ಒಂದೊಂದು ಗಾಡಿನ ಕಂಪ್ಲೀಟ್ ರಿವ್ಯೂನ ಹೇಳ್ತಾ ಇರ್ತೀನಿ. ಇದರಲ್ಲಿ ಎಸ್ಪೆಷಲಿ ನಿಮ್ಗೆ ನೋಡಿದಾಗೆ LFP battery, lithium iron phosphate ಬ್ಯಾಟ್ರಿನ use ಮಾಡಿರ್ತಾರೆ. ಸೊ ನಿಮ್ಗೆ ಲಿಥಿಯಂ ಅಯಾನ್ಗೂ ಇದಕ್ಕೂ ಕಂಪೇರ್ ಮಾಡಿದಾಗ ಇದು ಸ್ವಲ್ಪ ಕಾಸ್ಟ್ ವೈಸ್ ಜಾಸ್ತಿ ಇರುತ್ತೆ. ಮತ್ತೆ ಅದ್ರ ಜೊತೆಗೆ ಸೇಫ್ಟಿ ವೈಸ್ ತುಂಬಾ ಚೆನ್ನಾಗಿರುತ್ತೆ as compare to lithium ion ಮತ್ತೆ ಬೇರೆ ಇತರೆ ಗಾಡಿಗಳಿಗೆ. ಮತ್ತೆ ಈ ಸ್ಕೂಟರ್ ನಿಮ್ಗೆ ಏನು ಕಂಪ್ಲೀಟ್ಲಿ ಒಂದು ಸಲ ಚಾರ್ಜ್ ಮಾಡಿದ್ರೆ ಇದರಲ್ಲಿ ಬ್ಯಾಟ್ರಿನ ಎಷ್ಟು ಯೂಸ್ ಮಾಡಿರ್ತಾರಪ್ಪ ಅಂತಂದ್ರೆ 45 Ah 72 volts ಬ್ಯಾಟ್ರಿನ ಯೂಸ್ ಮಾಡಿರ್ತಾರೆ. ಈ ಬ್ಯಾಟ್ರಿ ನಿಮ್ಗೆ ಒಂದ್ಸಲ ಚಾರ್ಜ್ ಮಾಡಿದ್ರೆ ನಿಮ್ಗೆ 100ರಿಂದ 120 ಕಿಲೋಮೀಟರ್ ಬರುತ್ತೆ. ಸೊ ಇದು ನಿಮಗೆ ಬ್ಯಾಟ್ರಿ ಬಂದು 45 Ah 72 volts ಬ್ಯಾಟ್ರಿನ ಯೂಸ್ ಮಾಡಿರ್ತಾರೆ. ಇದು ನಿಮಗೆ ಪ್ರೈಸ್ ಬಂದು 1,15,000 ರೂಪಾಯಿ ಆಗುತ್ತೆ ಡಿಸ್ಕೌಂಟ್ ಕಳೆದು. ಮತ್ತೆ ಇದರಲ್ಲಿ ಇನ್ನೊಂದು ನನಗೆ ತುಂಬಾ ಲಾಂಗ್ ಹೋಗಲ್ಲ, ತುಂಬಾ ಕಡಿಮೆ ಹೋಗ್ತೀನಿ ಅಂತಂದ್ರೆ ಇದರಲ್ಲಿ ಇನ್ನೊಂದು ಕಡಿಮೆ ಬ್ಯಾಟ್ರಿದು ಬರುತ್ತೆ. ಸೇಮ್ ಗಾಡಿ, ಎಲ್ಲ ಫೀಚರ್ಸ್ ಸೇಮ್ ಇರುತ್ತೆ, ಬ್ಯಾಟ್ರಿ ಕೆಪಾಸಿಟಿ ಮಾತ್ರ ಕಡಿಮೆ ಇರುತ್ತೆ. ಅದು ನಿಮಗೆ 98,000 ರೂಪಾಯಿ ಆಗುತ್ತೆ. ನಿಮ್ಗೆ ಅದು 80ರಿಂದ 100 ಕಿಲೋಮೀಟರ್ ಮೈಲೇಜ್ ಬರುತ್ತಂತೆ. ಸೊ ಅದರಲ್ಲಿ ಇನ್ನೊಂದೇನಂದ್ರೆ 98ರಲ್ಲಿ ನಿಮಗೆ ಆಫರ್ ಇರೋದ್ರಿಂದ ನಿಮಗೆ 93,000 ರೂಪಾಯಿಗೆ ಈ ಗಾಡಿ ಸಿಗುತ್ತೆ.
ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.